ಎಲ್ಲಿಟ್ಟೆ? ಸಿಗವಾತಲ್ಲ. ಏನು ಹುಡ್ಕಾಕತ್ತೀಯ? ಅದು ಅತ್ತಿ, ಅವ್ವ ಶಂಕರ್ಪಾಳೆ ರವಾ ಉಂಡೆ ಎಲ್ಲ ಮಾಡ್ಕೊಂಬಂದಿದ್ಲಲ್ಲ, ಅದಕ್ಕೆ ನೋಡಾತಿದ್ನಿ. ಒಂದು ಸ್ವಲ್ಪ ತಿನ್ಬೇಕು ಅನ್ಸಾಕತ್ತಿತ್ತ, ಹೊಟ್ಟೆ ಹಸಿಯತ್ತಿತ್ತ, ಅದಕ್ಕೆ ಏನಾರ ಐತನಂತ ನೋಡಾತಿದ್ವಿ. ಅಯ್ಯ, ಎಲ್ಲಿ ರವಾ ಉಂಡೆ? ಮನೆ ನೀ ಎದಕ್ಕೆ ಹೋಗಿದ್ದಲ್ಲ ಹೊಲಕ್ಕೆ, ಅವಾಗ ಊರಿಂದ ಬಂದಿದ್ರು ನಮ್ಮ ಅಕ್ಕ ತಂಗಿಯಾರ. ಹಾಂ, ಅವ್ರಿಗೆ ಬಂದಿರ ಮತ್ತು ಖಾಲಿ ಚೀಲ ಏನು ಕೊಡ್ದ, ಅವ ಇದ್ದು ಹಾಕಿ ಕಳಿಸ್ಬಿಟ್ನಿ ನಾನು. ಹಂಗೇನು ಮಕ್ಕ ಮಕ್ಕ ನೋಡ್ಕೊಂಡಿತ್ತಿ? ಏನಾರ ಕೆಲಸ ಬಗಸಿ ಐತಲೋ? ಹಾಂ ಹಾಂ ಐತ್ರಿ, ಮಾಡ್ಬೇಕು, ಸಂಜೆ ಅಡ್ಗೆ ಮಾಡ್ಬೇಕಾ. ಈಗ ಬಾಂಡೆ ಗಿಂಡೆ ತಿಕ್ಕಿ ಮಾಡ್ತೇನೆ ರೀ ನಾನು. ಅವ್ವ ನನಗೋಸ್ಕರ ಮಾಡ್ಕೊಂಬಂದಿದ್ಲ. ಅವ್ವ ಏನಂದ್ಲು, ನೀನೇ ಇಟ್ಕೊಂಡು ತಿನ್ನು, ಬಸರಿ ಹೆಣ್ಮಗಳ, ಏನಾರ ತಿನ್ಬೇಕು ಅನ್ನಿಸ್ತತಿ, ಉಣ್ಬೇಕು ಅನ್ನಿಸ್ತತಿ ಹೆಣ್ಮಕ್ಳಿಗೆ, ನನಗೂ ಹೊಳ್ಳೆ ಬರೋಕ್ಕಾಗೋದಿಲ್ಲವ, ಅದಕ್ಕೆ ಒಮ್ಮೆ ಮಾಡಿ ಕಟ್ಕೊಂಬಂದೇನಿ ತಿನ್ನಂತಂದ್ಲ. ಅದಕ್ಕೆ ನಾನು ಒಳಗೆ ಇಟ್ರೆ ಚಲೋ ಅನ್ಸಲ್ಲ ಅಂತ ಇಲ್ಲೇ ಇಟ್ಟೀನಿ ರೀ. ಅಂದ್ರೆ ನಿಮ್ಮವ್ವ ಏನೆಲ್ಲ ಮುಚ್ಚಿಟ್ಕೊಂಡು ಕ್ವಾನ್ಯಾಗ ಇಟ್ಕೊಂಡು ತಿನ್ನಂತ ಹೇಳ್ದಾರ ನಿನಗೆ? ಹಾಂ ಹಾಂ, ಇಲ್ಲಿ ಇಡಬೇಡ, ನಿಮ್ಮ ಅತ್ತಿ ನಿಮ್ಮ ಮಾವ ಮುಕ್ತಾರು, ಕ್ವಾನ್ಯಾಗ ಇಟ್ಕೊಂಡು ತಿನ್ನು ಅಂತ ಹೇಳಿರ್ಬೇಕು ನಿಮ್ಮವ್ವ. ಇಲ್ರಿ ಅತ್ತಿ, ನಮ್ಮವ್ವ ಅಂಥದ್ದೆಲ್ಲ ಏನು ಹೇಳಿಲ್ಲ. ಹ್ಞೂ, ಕ್ವಾನ್ಯಾಗ ಇಟ್ಕೊಂಡು ತಿನ್ನು ಪನ್ನು ಅಂತ ಏನೂ ಹೇಳಿಲ್ಲ ನಮ್ಮವ್ವ. ಬರೇ ಇದು ಏನದು, ಇಲ್ಲ ನಿಮ್ಮ ಅತ್ತಿಗೆ ನಿಮ್ಮ ಮಾವ ಕೊಡು, ನೀ ಬಸರು ಹೆಂಗಸ ಯಾವಾಗಾರ ತಿನ್ಬೇಕು ಅನಿಸ್ದಾಗ ಆಸೆ ಆಕ್ಕಿರ್ತೈತಿ, ಯಾವಾಗ ತಿನ್ನುವ ಒಂದಿಟ್ಟು ಬಾಯಾಡ್ಸಂತ ಹೇಳಿದ್ಲು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಹೇಳಿಲ್ಲ ನಮ್ಮವ್ವ. ಹೌದು ಬಿಡು, ಹೌದು, ನಿಮ್ಮವ್ವ ಏನು ಹೇಳಿರಂಗಿಲ್ಲ, ಎಲ್ಲ ನಾನೇ ಹೇಳ್ತೇನೆ ಪಾಪ. ಏನು ಮಾಡಾಕಿದ್ದಿ ಸಂಜೆ ಕಡೆಗೆ? ಹರ್ಯಾಗ ರೊಟ್ಟಿ ಮಾಡಿದ್ದಲ್ಲ? ಹ್ಞೂ, ಈಗ ನೀರು ದೋಸೆ ಮಾಡಿಬಿಡು. ನೀರು ದೋಸೆ ಮಾಡಿ ಅಟ ಉಳ್ಳಾಗಡ್ಡಿ ಪಲ್ಯ ಮಾಡಿಬಿಡು. ಹಾಂ, ಅಯ್ಯೋ ಅತ್ತಿ, ಈಗ ಅಲ್ಲ ಜಳ ಅಂದ್ರೆ ಜಳ, ಒಲೆ ಮುಂದೆ ಕುಂತು ಕುಂದು ದಗ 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 ಉರಿ ಹಚ್ಚಿ ಈ ಎಳೆದಾಗ ದೋಸೆ ಮಾಡೋದ ಆಗಲ್ಲತ್ತಿ, ಬೆಳಿಗ್ಗೆ ಮಾಡ್ತಾನೆ. ಏನು ಬಸರು ಬಂದು ಮುಂದೆ ಬಕ್ಕ ಬಂದು ನಿಂದ್ರಾಕತ್ತತನ? ಏನು ಮಾತಾಡೋ ಮಾತು ನೋಡಿ, ಏನು ಈಗ ಹಡಿತಾಳೆ, ಇನ್ನಟ್ಟು ನಿಂತು ಹಡಿತಾಳ ಅನ್ನೋಂಗೆ ಮಾಡಾಕತ್ತ. ಆಯ್ತು ರೀ, ಮಾಡ್ತೇನೆ ರೀ. ಅಲ್ಲ, ನಮ್ಮ ಅವ್ವ ತಿನ್ನಾಕಂತೇಳಿ ಕಟ್ಕೊಂಡು ಬಂದ್ರೆ ಇವ್ರು ಯಾರಿಗೆ ಕೊಟ್ಟು ಕಳ್ಸಿದಾರು? ಇಲ್ಲ, ನಮ್ಮ ಮನೆಗೆ ಈ ವಾರದಾಗ ಯಾರೂ ಬಂದೇ ಇಲ್ಲ. ಸುಳ್ಳು ಹೇಳತ್ತಾರ ಇವರು, ಮುಚ್ಚಿಟ್ಕೊಂಡಾರ, ಸುಳ್ಳು ಹೇಳತ್ತಾರ. ಇನ್ನೇನು ಮಾಡಲಿ? ಹ್ಞೂ, ಸುಮ್ಮನಿದ್ದು ಬಿಡ್ತೇನೆ. ಲಕ್ಷ್ಮಿ, ಹಾಂ ರೀ, ಬರ್ರಿ ಬರ್ರಿ ಚಿಗವ್ವ. ತಗೋವ, ನಮ್ಮ ಮನೆಗೆ ಊರಿಂದ ಬಂದಿದ್ರೆ ಅವರು ಸಿರಾ ಅದು ಎಲ್ಲ ಕಟ್ಕೊಂಡ್ ಬಂದಿರವ. ಬಾಯಿ ತುಂಬ ದ್ರಾಕ್ಷಿ, ಗೋಡಂಬಿ, ಬಾದಾಮ ಎಲ್ಲ ಹಾಕ್ಯಾರವ. ಹದವಾಗಿ ತುಪ್ಪದಾಗ ಮಾಡ್ಯಾರು. ಅದಕ್ಕೆ ನೀನು ಬಸರದಿ ಅಂತೇಳಿ ನಿಮ್ಮ ಅತ್ತೆ ಅನ್ನತ್ತಿದ್ಲವ. ಅದ ನನ್ನ ಕಿವಿಗೆ ಬಿದ್ದಿತ್ತ. ಅಟ್ ಬಾಯಿ ಸಾಗಿರ್ತತಿ, ನಿಮ್ಮ ಅತ್ತಿ ಏನು ಕೊಡುದಿಲ್ಲ ಅಂತ ನಂಗೆ ಗೊತ್ತು ಐತಿ. ಅದಕ್ಕೆ ಒಂದಿಟ್ಟು ಕೊಟ್ಟು ಹೋದ್ರಾತು. ನಿಮ್ಮ ಅತ್ತೆ ಆ ಕಡೆ ಹೋದ್ಲಿವ ಹಿತ್ಲಾಗ. ಆಕೆ ಹೋಗಿದ್ ನೋಡಿ ತೊಗೊಂಡ್ ಬಂದನವ. ತಗೋ, ಮಸ್ತ್ ಐತಿ ಶೀರಾ, ತಿನ್ನ ತಿನ್ನ, ಬಾಯ್ ತುಂಬ ರುಚಿಯಾಗಿ ತುಪ್ಪ ಅದೆಲ್ಲ ಸುರಿದು ಮಾಡ್ಯಾರು. ತಗೋ. ಅಯ್ಯೋ ಬ್ಯಾಡ್ರಿ ಚಿಗವ, ಬ್ಯಾಡ್ರಿ, ಇದನ್ನ ನಮ್ಮ ಅತ್ತಿ ನೋಡಿ ಅಂದ್ರೆ ಬೈತಾರ, ಅವ್ರ ಕಡೆ ಕೇಳಿಸ್ಕೊಳಕತ್ತೀನಂತ ಬೈತಾರ್ರಿ, ಬ್ಯಾಡ್ರಿ. ಅಯ್ಯೋ ಹುಚ್ಚಿ, ನೀನು ಕೇಳಿಸ್ಕೊಳಕೇನ ನಮ್ಮ ಮನೆಗೆ ಬಂದಿಸ್ಕೊಂಡೇನ? ನಾನಾ ನಿಮ್ಮ ಮನೆಗೆ ಬಂದು ಕೊಡಕತ್ತನವ. ಅಟ್ಟಕ್ಕೂ ಬಂದು ಕೇಳಂದ್ರೆ ಇಲ್ಲ, ಅವ್ರ ಊರಿಂದ ಮನೆಗೆ ಬಂದಾರಂತ ಅಡುಗೆ ಕಟ್ಕೊಂಡ್ ಬಂದಿರು, ಅದಕ್ಕೆ ಕೊಡಕ್ಕೆ ಬಂದೆ ಅಂತ ಹೇಳು. ಆದ್ರೆ ಮೊದಲು ನೀ ತಿಂದ ಇದನ್ನ ಮಾಡ್ಕೊ. ಇದನ್ನ ರುಚಿ ರುಚಿಯಾಗಿ ನೋಡಿದೆ ಅಂದ್ರೆ ಕಣ್ಣ ಇವಕ್ಕವ ಕಿವಿ ಹೊಡಿತಾ ಖುಷಿನೂ ತಿನ್ನೋದ್ರ. ಅದಕ್ಕೆ ನೀ ಮೊದಲು ತಿಂದ ಹೊಟ್ಟೆ ತುಂಬಿಸ್ಕೊ. ಹ್ಞೂ ಹ್ಞೂ ಚಿಗವ್ವ, ಏನಿದು ಇಷ್ಟು ತುಂಬ ಗೋಡಂಬಿ ದ್ರಾಕ್ಷಿ ಏನು ತುಪ್ಪನ ತೇಲಾಕತ್ತತಿ, ಇಷ್ಟು ಇದನ್ನ ಹಾಕಿ ಮಾಡಿದಾರು? ಹೌದಿವ ತಂಗಿ, ನಮ್ಮ ಇದ್ರಾಗ ನಮ್ಮ ಮನ್ಯಾಗ ಎಲ್ಲ ಹಿಂಗೆ ಮಾಡ್ತಾರೆ ನೋಡಿ, ಬರೀ ತುಪ್ಪದಾಗನ, ತುಪ್ಪದಾಗ ಅನ್ನ, ತುಪ್ಪದಾಗ ಎಲ್ಲ ಮಾಡ್ತಾರೆ ಅವ್ರು. ಅವರಿಗೆ ತುಪ್ಪ ಅಂದ್ರೆ ಭಾಳ ಇಷ್ಟ, ಬರೀ ತುಪ್ಪನ ತಿಂತಾವ, ಗಟ್ಟಿ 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 ತುಪ್ಪ ಆಗಿರ್ತೈತಲ್ಲ, ಅದ್ರಂಗೆ ಚಮಚಲ್ಲಿ ತೊಗೊಂಡು ತಿಂತಾಂಡು ಹುಡುಗರು, ಬರೀ ತುಪ್ಪ ಅಂತವ ಯವ್ವ, ತುಪ್ಪದಾಗ ಅದ ಉಪ್ಪು ಅನ್ನ ಉಣ್ಣಿ ಒಂದಿಟ್ಟು ಒಣಕರ ಒದಿಸ್ಕೊಂಡು ತುಪ್ಪದಾಗ ತಿಂತಾರು, ಎಲ್ಲ ಬರೀ ತುಪ್ಪದಾಗನ ಮಾಡ್ತಾರೆ. ಹುಗ್ಗಿ ಬಂತು ಎಲ್ಲ ಬಂತ. ಹ್ಞೂ ಅದಕ್ಕೆ ಕಟ್ಕೊಂಡು ಬಂದಿದ್ರೆ ನಂಗೆ ನಿಂದ ನೆನಪಂತ್ವ. ಅತ್ತಿ ಮನ್ಯಾಗ ಯಾವಾಗ ತಿಂದಿ? ಹ್ಞೂ ಆಯ್ತು ಬಿಡ್ರಿ ಚಿಗವ್ವ, ಚಲೋ ಆತು. ನಾನು ಒಂದಿಟ್ಟು ತಿಂದ ನಮ್ಮ ಅತ್ತಿ ಮಾವಾಗ ನಂಗೆ ಗಂಡಗಟ್ಟಿ ಇಡ್ತಾನೆ ರೀ. ಹ್ಞೂ ನೋಡು, ನೀ ತಿನ್ನ, ನಿಂಗೆ ಇಷ್ಟ ಆದ್ರೆ ಏನ ಅವ್ರಿಗೇನು ಇಡ್ತಿ, ಅವರಲ್ಲೇ ಇಲ್ಲೇ ಹೊರಗೆ ಹೋದಲ್ಲೇ ಎಲ್ಲಾರ ತಿಂದು ಬಂದಿರ್ತಾರು, ನೀ ಏನು ತಿನ್ನಕ್ಕಿಲ್ಲ ಬಿಡಕ್ಕಿಲ್ಲ, ಮನ್ಯಾಗ ಇರಾಕಿ, ತವ್ರ ಮನೆಗೂ ಹೆಚ್ಚು ಕಳ್ಸಂಗಿಲ್ಲ ಇವರು. ಹ್ಞೂ ಅದಕ್ಕೆ ಹೇಳಿನ್ಯ. ಮತ್ತು ನಿನ್ನ ಮುಂದೆ ಇನ್ನೊಂದು ವಿಷಯ ಹೇಳ್ಬೇಕು. ನಿಮ್ಮ ಅತ್ತಿ ಅದೇನವ್ವ ಡಿಬ್ಬ್ಯಾಗ ತೊಗೊಂಡು ಬಂದಿದ್ಲ, ಸೆರಗಿನ ಮ್ಯಾಗ ಮುಚ್ಚಿಟ್ಕೊಂಡು. ಹ್ಞೂ ಸೆರಗಿನ ಮ್ಯಾಗ ಮುಚ್ಚಿಟ್ಕೊಂಡು ಡಬ್ಬ್ಯಾಗ ತೊಗೊಂಬಂದಿದ್ಲು. ರವಾದ ಉಂಡಿ ಇತ್ತು ಕಾಂತತವ, ನಾನು ನೋಡಿನೇವ. ಅವೇನು ಯಾರು ಕೊಟ್ಟದವ ಏನೋ ಗೊತ್ತಿಲ್ಲ. ರವಾದ ಉಂಡಿ ಮತ್ತು ಶಂಕರಪಾಳೆ ಎಲ್ಲ ಇತ್ತು. ಹ್ಞೂ ತಂದು ಹಡ್ಯಾಗ ಹೋಗಿತ್ತ ಯವ್ವ ಪಡ್ಸಂತೇನ. ಏನು ಮಸ್ತ್ ಇದ್ದು ಯವ್ವ, ನಾಯಿ ನರಿ ಕೋಳಿಗಳ ಹಂಗೆ ಓಡೋದು ನೋಡಿ ವಾಡ್ರಾಸಿ ಕೊಂಡಾಪಟ್ಟಿ ಇತ್ತು ಯವ್ವ ರವಾ ಉಂಡಿ ಶಂಕರಪಾಳೆ ಎಲ್ಲ. ಹ್ಞೂ ಅದನ್ನು ನೋಡಿ ನಾನು ಯವ್ವ ಇದಕ್ಕೇನು ಬಂದೈತೆ ಹೋಗುದು ಅಲ್ಲ, ಇಷ್ಟು ಚಲೋ ಎಲ್ಲ ತಂದು ಒಗ್ಯಾಕತ್ತೈತಿ, ಏನಾಗದೆ ಇದ್ದಾರು ತಂದು ಕೊಟ್ಟಾರ ಅದಕ್ಕೆ ಒಗ್ಯಾಕತ್ತನ ಬಿಡಂತೆ ನಾನು ಸುಮ್ಮನೆ ನೀವ. ಏನು ಹೇಳಕತ್ತರಿ ಚಿಗವ್ವ? ಅಲ್ಲ, ರವಾ ಉಂಡಿ ಶಂಕರಪಾಳೆ ಇದ್ವಾ, ನೀವು ಹೋಗಿ ಅಲ್ಲಿ ನೋಡೇ ಬಿಟ್ರೇನ? ಹ್ಞೂನಯ್ಯವ್ವ, ಅದೇನು ಹಿಂಗೆ ಶರ್ಗ್ನಾಗ ಅದು ಮುಚ್ಕೊಂಡು ಚಲೋ ಡೆಬ್ಬಿತ್ತಯ್ಯವ್ವ. ಹ್ಞೂ ಚಲೋ ಡೆಬ್ಬಿತ್ತು. ಅದನ್ನು ಬಡ ಬಡ ಸುರಿದಕಿನ ಅಂದ್ರೆ ಹಾಂ ಮತ್ತೆ ಡಬ್ಬಿ ತೊಗೊಂಡಕಿನ ಹೋಗೇ ಬಿಟ್ಲಕ್ಕಿ. ಈಕೆ ನಿಂಗೆ ಸುರು ಹಾಕಿ ಬಂದಾಳ, ಅದು ಏನ ಇದಾಕತ್ತ ನಡೀತತ್ವ. ಕತ್ಲದು ಇದ್ದಿದ್ರೆ ಗೊತ್ತಾಕೈತಿಲ್ಲ ಬಿಡು, ನನಗೂ ಕಣ್ಣ ಕಾಣೋದಿಲ್ಲ, ಆದ್ರೆ ಇನ್ನೂ ಹೇಳಿರ್ತ ಬೆಳಕಿತ್ತಿವ. ಅದಕ್ಕೆ ನಾನು ಹಿತ್ಲಾಗ ಒಂದು ಕುಂದ್ರಾಕಂತ ಹೋಗಿದ್ನಿವ, ನೋಡಿನಿ ಆಕಿನ. ಹ್ಞೂ ನಾನು ನೋಡ್ಲಿಲ್ಲಕ್ಕಿ. ಆಮೇಲೆ ಆಕೆ ಹೋದ್ಮೇಲೆ ಏನು ಚೆಲ್ಲಿಲ್ಲ ಅಂತ ನಾನು ನೋಡಕ್ಕೆ ಹೋಗಲ್ಲ. ಅವ್ರು ನಿಮ್ದು ಅಡಿ ಬಿಡ, ನಿಮ್ಮ ಅಡಿವ್ಯಾಗ ಏನಾರ ಚರ್ಕೋಳಕ್ಕೆ ನಂಗೆ ಎದಕ್ಕೆ ಬೇಕಾ? ಆದರೂ ಡಬ್ಬ್ಯಾ ತೊಗೊಂಬಂದು ಚೆಲ್ಲಿಯಲ್ಲ, ನಂಗೆ ಒಂಥರ ಅನುಮಾನ ಬಂದಂಗಾತ. ಏನು ಚೆಲ್ಲತ್ತ ಅಂತ ಹೋಗಿ ನೋಡ್ತೀನಿ, ಕೊಂಡಾಪಟ್ಟಿ ರವಾದ ಉಂಡಿ, ಕೊಂಡಾಪಟ್ಟಿ ಶಂಕರಪಾಳೆ ಎಲ್ಲ ಇತ್ತು. ಇನ್ನೂ ಏನೇನು ಇತ್ತು ಬಿಡು, ಎಲ್ಲ ಚೆಲ್ಲಿತಿ. ಹ್ಞೂ ಅನ್ನ ಪಾನ ಅಡಿಗೆ ಜುಂಕು ಚಕ್ಲೆ ಏನೇನೋ ಇತ್ತು, ಎಲ್ಲ ತಂದು ಸುರು ಐತೆ ನೋಡು. ಅದಕ್ಕೇನು ಹೋಗೋದು ಬಂದಿತ್ತು, ಯಾರು ತಂದಿದ್ರು ಅದನ್ನು? ಚಿಗವ್ವ, ಮೊನ್ನೆ ನಮ್ಮವ್ವ ನಾನು ಹೊಟ್ಟಿಲೆ ಅದಾನಂತೇಳಿ ಅಡುಗೆ ಮಾಡಿ ಕಟ್ಕೊಂಡು ಬಂದಿದ್ಲು. ಶಂಕರಪಾಳೆ ಮತ್ತು ಜಿಲೇಬಿ ಇನ್ನೂ ಏನೇನೋ ತಂದಿದ್ಲಮ್ಮವ್ವ, ಕರ್ಚಿಕಾಯಿ, ಹುರಕ್ಕಿ ಹೋಳ್ಗೆ ಎಲ್ಲ ತೊಗೊಂಬಂದಿದ್ಲು. ಎಲ್ಲ ಅವನ ಅವ್ರಿವ್ರಿಗೆ ಹಿಂಗೆ ರೊಟ್ಟಿ ಹೆಚ್ಚಿಕೊಟ್ಟವಲ್ಲ, ಅವನ್ನೆಲ್ಲ ಕೊಟ್ಟು ತಿಂದು ನಾವು ಇವು ಶಂಕರಪಾಳೆ ಮತ್ತು ರವೆ ಉಂಡೆ ಉಳಿತಾವಲ್ಲ, ಅವನ್ನ ಇಟ್ಕೊಂಡ್ರಾತಂತೆ ಇಟ್ಕೊಂಡೀನಿ.
ಅವನು ಹೋಗಿ ಚೆಲ್ಲಿದ ಹಂಗಾರ ಮತ್ತೆ ಒಂದು ತಿಂತಿಲ್ಲ. ಇನ್ನು ತಿನ್ಬೇಕಂತ ಡಬ್ಬಿ ತೆಗೆದು ನೋಡ್ತೀನಿ, ಇಲ್ಲ ಇಲ್ಲ. ಆಮೇಲೆ ಕೇಳಿ ನಮ್ಮ ಅತ್ತಿನ ಎಲ್ಲಿ ಹೋದು ಇಲ್ಲೇ ಇದ್ದುಲ್ಲ ಅಂತ ಕೆಲಸ. ಅದಕ್ಕೆ ಆಕಿ ಇಲ್ಲ, ಮತ್ತು ನಮ್ಮ ಅಕ್ಕ ತಂಗಿಯಾರು ಬಂದಿದ್ರು, ನೀವು ಹೊಲಕ್ಕೆ ಹೋಗಿದ್ಲ ಅವಾಗ ಬಂದಿದ್ರು ಅವರು, ಮತ್ತು ಹಂಗೆ ಏನು ಕಳ್ಸೋದು ಬರೀ ಚೀಲ ಕೊಟ್ಟ. ಅದಕ್ಕಾಗಿ ಅವ್ರಿಗೆ ಹಾಕಿ ಕಳ್ಸಿನ ಉಂಡಿಕ ಶಂಕರಪಾಳೆಯವ ಮತ್ತು ಮಾಡಕ್ಕೆ ಬರ್ತೈತವ ಅವೇನು ಹೊಕ್ಕ ಸುಡುವಾಲು ಅಂತ ಅಂತ ಅಂದ್ಲ. ಹಂಗಾಗಿ ಕೊಟ್ಲಲ್ಲ, ಕೊಡುವ ಬಿಡು, ಮಂದಿಗಾರ ಕೊಟ್ಟಾಳ ತಿಂದಾರ ಅಂತ ನಾನು ಸುಮ್ಮನಾಗಿದ್ನೇವ. ಹಂಗಾದ್ರೆ ಅಲ್ಲಿ ಹೋಗಿದ್ರೆ ಕಷ್ಟಪಟ್ಟು ಮಾಡಿ ರೊಕ್ಕ ಕೊಟ್ಟು ತಂದು ಎಲ್ಲ ಮಾಡಿ, ಗ್ಯಾಸ ಎಣ್ಣೆ ಎಲ್ಲ ವೇಸ್ಟ್ ಮಾಡಿ ಎಲ್ಲ ಕಷ್ಟಪಟ್ಟು ಮಂದಿ ಖಾಲಿಯಾಗಿ ಎಲ್ಲ ಮಾಡಿ ಕಟ್ಕೊಂಬಂದಿರ್ತಾಳೆ. ಈ ರೀತಿ ಅವ್ರಿಗೆ ಹೋಗಿ ಸಗಣ ಚೆಲ್ಲಿರ ಅಷ್ಟು ಕಷ್ಟಪಟ್ಟದ್ದು ವ್ಯರ್ಥ ಆಗೋದಿಲ್ಲ ಚಿಗವ್ವ. ನೋಡಿ ಈ ಥರ ಮಾಡ್ತಾರೆ, ನಾನಾರ ಏನು ಹೇಳಿ ಯಾರಿಗೆ ಹೇಳಿ, ನಂಗಾರ ತಿಳಿದಂಗೆ ಆಗೈತೆ ನೋಡು ಚಿಗವ್ವ. ಹೊರಗೆ ಬಂದು ಈಕಿ ಸಂಬಂಧ ನನಗೆ ಎಲ್ಲಿ ಕುಂಡ್ರದಂಗೆ ಐತಿ, ನಿಂದ್ರದಂಗೆ ಐತಿ. ಒಂದಿಟ್ಟು ನಿಂತ್ನ್ಯಾ ಅಡ್ರ ಅಂತ ಬರ್ತಾಳೆ, ಕುಂತ್ನ್ಯಾ ಅಡ್ರ ಅಂತ ಬರ್ತಾಳೆ. ನಾ ಏನು ಮಾಡ್ಬೇಕು ಹೇಳಿ ಚಿಗವ್ವ, ಒಂದೀಟು ಮನಸ್ಸಿಗೆ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟೈತೆ ನನ್ನ ಜೀವನಕ್ಕರ. ಹಂಗನೇ ಅದು ನಿಮ್ಮ ಅತ್ತೆ ಈಗಿಂದನ ಅಲ್ಲ ಮೊದಲಿಂದನೇ ಹಿಂಗೆ ಬಂದೈತಿ. ನಿಮ್ಮ ಅತ್ತೆ ಹಂಗೆ ನಿಮ್ಮ ಮಾವ ಹಂಗೆ, ಒಂದಕ್ಕೆ ಸೇರೋದಿಲ್ಲ ತಗೋದಿಲ್ಲ, ಬರೀ ಕೊಡಾರ ನಷ್ಟ ಕೊಡ್ರಿ ಕೊಡ್ರಿ ಅಂತಾವ. ಮಾಡಾಕ ನೋಡ್ರಿ ಬೇಡ, ತೊಗೊಳಕ್ ನೋಡ್ರಿ ಬೇಡ, ಆದರೂ ತಿನ್ನಕ್ಕೆ ಯವ್ವ ಈಕ್ಯಾಕೆ ಚಂದ ಚೆಲ್ಲಿಳು. ಗಪ್ ಚಿಗವ್ವ, ನಾನು ಕೇಳೇ ಬಿಡ್ತಾನೆ ಆಕಿನ, ಬಿಡುದೇ ಇಲ್ಲ. ಅಯ್ಯ ಬೇಡವ ತಂಗಿ, ನೀ ಏನಾರು ಕೇಳಿದೆ ಅಂತ ತಿಳ್ಕೊ, ನೋಡಿದಕ್ಕಿ ನಾನು ಮತ್ತೆ ಇವತ್ತು ನಿಮ್ಮ ಮನೆಗೆ ಬಂದಕ್ಕಿ ನಾನು ಅಂತ ಗೊತ್ತಾಕತ್ತೆ. ನೀ ಹಿಡ್ದೇನ ಕೇಳ್ತಿದ್ದಕ್ಕಿ ಇವತ್ತು ನಿಮ್ಮ ಅತ್ತಿನ ಕೇಳಿದೆ ಅಂದ್ರೆ ನಾನು ಬಂದು ಚಾಡ ಹೇಳೇನೋ ಅನ್ನೋಂಗಾಗಿ ಮನೆಗೆ ಜಗಳಕ್ಕೆ ಬರ್ತಾಳೆವ. ನಿಮ್ಮ ಅತ್ತಿ ಬಾಯಿಗೆ ಹತ್ತಾವ್ರ ಯಾರ, ಅದಕ್ಕೆ ಬೇಡವ ಹೇಳಕ್ಕೆ ಹೋಗ್ಬೇಡ. ಹ್ಞೂ ಅಯ್ಯ ಚಿಗವ್ವ, ಹಾಗೆ ಕೇಳಲಿನಾ? ಅಲ್ಲ ಅಡ್ಯಾಗ ಶಗಣ ಹೋಗ್ಯಾಕೆ ಹೋಗಿದ್ನಿ, ಮತ್ತು ಇವೆಲ್ಲ ಹಿಂಗೆ ಬಿದ್ದಾವಲ್ಲ ಯಾಕೆ ಯಾರು ಚೆಲ್ಲಾರ ಹೋಗಿ, ನಾ ಇಲ್ಲಿ ಕೇಳಾಕತ್ತನ ಹೋಗಿ ಅಡ್ಯಾಗ ಹೋಗಿದಾರಲ್ಲ ಯಾಕೆ ಹೆಂಗೆ ಬೈತ್ ಮೈಗೆ ಸೊಕ್ಕ ಬಂದತನ ಅಂತ ಕೇಳ್ತಾನೆ. ನಾ ಯಾಕೆ ಸುಮ್ಮನೆ ಇಲ್ಲ ಚಿಗವ್ವ, ಸುಮ್ಮನೆ ಇದ್ದಂಗೆ ಸುಮ್ಮನೆ ಇದ್ದಂಗೆ ಹೆಚ್ಚ ಮಾಡಕತ್ತಾರೆ ಇವ್ರು. ಇವ್ರನ್ನ ಒಂದಿಟ್ಟು ಅದ ಹಿಡಿಬೇಕಾಗೈತೆ, ಅದಕ್ಕೆ ನಾ ಯಾಕೆ ಸುಮ್ಮನೆ ಇರಲಿ ನೋಡಂತೆ, ಸುಮ್ಮನೆ ಇರೋ ಮಾತೇ ಇಲ್ಲ. ಅಲ್ಲ ಎಷ್ಟಂತ ತಡ್ಕೊಂಡು ಹೋಗ್ಬೇಕು ಹೇಳು, ಬಸ್ರ ಹೆಂಗೆ ಸಹ ಏನು ಮಾಡಬೇಕು ಏನು ಬಿಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ ಇವ್ರಿಗೆ. ಹ್ಞೂ ಅಲ್ಲ ನಮ್ಮವ್ವ ಕಟ್ಕೊಂಬಂದು ಒಗ್ಯಾಕೆ ಇವ್ರಿಗೇನು ಹಕ್ಕೈತೆ ಹೇಳು, ಇವ್ರಿಗೆ ಎಂಥ ಹಕ್ಕೈತಿ ನಮ್ಮವ್ವ ಕಟ್ಕೊಂಬಂದು ಒಗ್ಯಾಕ? ಎಷ್ಟಂತ ಇದನ್ನು ಮಾಡಲಿ ನಾ ಚಿಗವ್ವ ಹೇಳಿ ನೀವು. ಏನು ಮಾಡಿದ್ವ, ನಾನು ಹೇಳುವಷ್ಟೇ ಏನಿ ಕೇಳೋಟ್ಕೆ ಏನಿ ಬಂಗಾರ ಅಂತ ಸೊಸೆ ಸಿಕ್ಕಳವ, ಚಂದಂಗೆ ಹೊಂದ್ಕೊಂಡು ಹೋಗಕ್ಕೆ ಜೊತೆ ಜೀವನ ಮಾಡ್ಕೊಂತ ಹೋಗ, ನಿನ್ನ ಮಗು ಇನ್ನಷ್ಟು ಚಲೋ ಬುದ್ಧಿ ಹೇಳು, ಮಂದಿ ಹೆಂಗೆ ಹೆಂಗಸ್ರು ಸವಾಸ ಐತೆ ಅಂತೆಲ್ಲ ತಿಳಿಸಿದೆ ನಾ. ಆದರೂ ಆಕಿ ತಲೆಯಾಗ ತೊಗೊಳೋದಲ್ಲ, ಬೇಕಾದವ್ರು ಬೇಕಾದಂಗೆ ಹಾಳಾಗೋಲ್ಲ, ಒಟ್ಟು ತಂದು ಮಾತ್ರ ತಂದು ಯೋಚನೆ ಮಾಡ್ತಾಳೆ, ತನ್ನ ಮಗನ ಅಷ್ಟೇ ಯೋಚನೆ ಮಾಡ್ತಾಳೆ, ಬೇರೆ ಏನು ಯಾರ್ದು ಯೋಚನೆ ಮಾಡಿದ್ರ ಏನು ತರಕ್ಕೆಲ್ಲ ತೊಗೊಳಕ್ಕೆಲ್ಲ. ಹ್ಞೂ ಇಂಥದನ್ನು ನೋಡಿಕಿದ್. ಆಯ್ತು ತಗೋ ಚಿಗವ್ವ, ಆಕೆ ಬರಲಿ, ಬಂದ ಕೂಡಲೇ ಅಂದ್ರೆ ನಾ ಕೇಳೇ ಬಿಡ್ತೇನೆ, ನೀವು ಹೋಗ್ರಿ, ನಾನು ಆಮೇಲೆ ಬರ್ತೇನೆ ನಿಮ್ಮ ಮನೆಗೆ. ಹ್ಞೂ ಆಯ್ತು ತಗೊಳವ, ಆದ್ರೆ ನನ್ನ ಹೆಸರದು ಹೇಳಕ್ಕೆ ತಂಗಿ. ಹ್ಞೂ ಓನ್ಯಾಗ ಅಲ್ಲೇ ಎದ್ರ ಬದ್ರ ಇರೋರು ಎಲ್ಲ ಜಗಳ ಆಗಿ ಕೆಟ್ಟಕತಿ. ಹಾಂ ಆಯ್ತು ತಗೋರಿ ಚಿಗವ್ವ, ನಾ ಏನು ಹೇಳಂಗಿಲ್ಲ.